ವೀಕ್ಷಕರೇ, ತೋಳಗಳು ಯಾಕೆ ಒಂದೇ ಕಣ್ಣಿನಲ್ಲಿ ನಿದ್ದೆ ಮಾಡುತ್ತವೆ ಗೊತ್ತಾ? ಇವುಗಳು ತಮ್ಮ ಸಂಗಾತಿಯೊಡನೆ ಮತ್ತು ಪರಿವಾರದೊಡನೆ ಎಷ್ಟು ನಿಷ್ಠೆಯಿಂದ ಇರುತ್ತವೆ? ಒಂದು ತೋಳ ಎಷ್ಟು ದಿನ ಉಪವಾಸ ಇರುತ್ತದೆ? ತೋಳಗಳ ಸಾಮಾಜಿಕ ಬದುಕು ಭೂಮಿಯ ಮೇಲಿರುವ ಜೀವಿಗಳಿಗಿಂತ ಹೇಗೆ ಭಿನ್ನ? ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತೋಳಗಳ ಬಗೆಗಿನ ಆಸಕ್ತಿಕರ ವಿಷಯಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ವೀಕ್ಷಕರೇ, ತೋಳಗಳು ತಮ್ಮ ಪೂರ್ತಿ ಜೀವನವನ್ನು ತುಂಬಾ ಶಿಸ್ತಿನಿಂದ ಕಳೆಯುತ್ತವೆ. ಒಂದು ರೀತಿ ಆರ್ಮಿ ಸೈನಿಕರಂತೆ ತುಂಬಾ ಕ್ರಮಬದ್ಧವಾಗಿ ಜೀವನವನ್ನು ನಡೆಸುತ್ತವೆ. ಇವುಗಳ ಪ್ರತಿಯೊಂದು ಆಕ್ಟಿವಿಟೀಸ್ ಇವುಗಳ ಪರಿವಾರದ ಮೇಲೆ ಅವಲಂಬಿತವಾಗಿರುತ್ತವೆ. ವೀಕ್ಷಕರೇ, ಒಂದು ವೇಳೆ ಯಾವುದೇ ತೋಳ ವಯಸ್ಸಿನಲ್ಲಿ ಚಿಕ್ಕದಿದ್ದರೆ ಹಿರಿಯ ತೋಳಗಳ ಮುಂದೆ ಅದು ಯಾವುದೇ ಕಾರಣಕ್ಕೂ ಬಾಲ ಎತ್ತಿ ನಿಲ್ಲುವುದಿಲ್ಲ. ಅದೇ ರೀತಿ ಹಿರಿಯ ತೋಳಗಳು ಕಿರಿಯ ತೋಳಗಳ ಮುಂದೆ ಯಾವುದೇ ಕಾರಣಕ್ಕೂ ತಲೆಯನ್ನು ತಗ್ಗಿಸುವುದಿಲ್ಲ. ತೋಳಗಳನ್ನು ಪ್ರಪಂಚದಲ್ಲಿರುವ ಅತ್ಯಂತ ಪರಿಶುದ್ಧ ಪ್ರೇಮಿ ಎಂದು ಪರಿಗಣಿಸಲಾಗುತ್ತದೆ. ಇವುಗಳು ಯಾವತ್ತಿಗೂ ತಮ್ಮ ಸಂಗಾತಿಗಳಿಗೆ ದ್ರೋಹ ಮಾಡುವುದಿಲ್ಲ, ನಮ್ಮ ಹುಡುಗರ ರೀತಿ. ಒಂದು ಸಲ ತೋಳ ತನ್ನ ಸಂಗಾತಿಯನ್ನ ಆಯ್ಕೆ ಮಾಡಿಕೊಂಡರೆ ತಾನು ಸಾಯುವವರೆಗೆ ಅದಕ್ಕೆ ತುಂಬಾ ನಿಯತ್ತಾಗಿರುತ್ತದೆ. ನಮ್ಮ ಹುಡುಗರು ಕೂಡ ಹೀಗೆ. ಒಂದು ಸಲ ಒಂದು ಹುಡುಗಿನ ನಿಯತ್ತಾಗಿ ಲವ್ ಮಾಡಿದ್ರೆ ಅವಳು ಮೋಸ ಮಾಡಿ ಹೋದ್ರು ಅವಳಿಗೆ ಕೆಟ್ಟದನ್ನ ಬಯಸಲ್ಲ, ಚೆನ್ನಾಗಿರ್ಲಿ ಅಂತ ಸುಮ್ಮನೆ ಬಿಡ್ತಾರೆ. ನಾನು ಹೇಳ್ತಿರೋದು ಈ ತೋಳದ ತರ ನಿಯತ್ತಾಗಿ ಇರೋ ಹುಡುಗರ ಬಗ್ಗೆ. ಈ ತೋಳಗಳು ತನ್ನ ಸಂಗಾತಿ ಸತ್ತರೆ ಬೇರೆ ಸಂಗಾತಿಯನ್ನ ಹುಡುಕಿಕೊಂಡು ಹೋಗುವುದಿಲ್ಲ. ಹುಡುಗಿಯರ ರೀತಿ ತನ್ನ ಸಂಗಾತಿ ಮರಿಗಳನ್ನು ಹಾಕಿ ಸತ್ತರೆ ಆ ಒಂದು ಮರಿಗಳ ಆರೈಕೆಯಲ್ಲೇ ತನ್ನ ಪೂರ್ತಿ ಜೀವನವನ್ನು ಕಳೆಯುತ್ತವೆ.
ಬೇರೆ ಪ್ರಾಣಿಗಳ ತರ ತೋಳದ ಮರಿಗಳು ತನ್ನ ತಂದೆ ತಾಯಿಯನ್ನು ಒಂಟಿಯಾಗಿ ಬಿಟ್ಟು ಹೋಗುವುದಿಲ್ಲ. ತಂದೆ ತಾಯಿಗೆ ವಯಸ್ಸಾದರೆ ಅವುಗಳ ಸೇವೆಯನ್ನು ಮಾಡುತ್ತಾ ಸದಾ ಜೊತೆಗಿರುತ್ತವೆ. ನೋಡಿ, ಮನುಷ್ಯರು ಈ ತೋಳಗಳನ್ನು ನೋಡಿ ಕಲಿಯಬೇಕು. ತಂದೆ ತಾಯಿಗೆ ವಯಸ್ಸಾದರೆ ವೃದ್ಧಾಶ್ರಮ, ಅನಾಥಾಶ್ರಮ ಅಂತ ಸೇರಿಸ್ತಾರೆ. ಅದಕ್ಕೆ ಹೇಳುದು ಪ್ರಾಣಿಗಳಿಗೆ ನಿಯತ್ತು ಜಾಸ್ತಿ ಅಂತ.
ಈ ತೋಳಗಳು ಒಂದೇ ಕಣ್ಣನ್ನು ಮುಚ್ಚಿ ಮಲಗುತ್ತವೆ ಮತ್ತು ಒಂದು ಕಣ್ಣಿನ ನಿದ್ದೆ ಪೂರ್ಣಗೊಳಿಸಿದ ನಂತರ ಇನ್ನೊಂದು ಕಣ್ಣನ್ನು ಮುಚ್ಚುತ್ತವೆ ಹಾಗೂ ಮೊದಲು ಮುಚ್ಚಿದ ಕಣ್ಣನ್ನು ತೆರೆಯುತ್ತವೆ. ತೋಳಗಳ ಈ ಸಾಮಾಜಿಕ ಜೀವನದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.